ಗುರುವಾಣಿಯನ್ನು ಕೇಳಿ ನನಗೆ ಭಾವ ತುಂಬಿ ಕಣ್ಣಲ್ಲಿ ತಾವು ನೀರು. ಅದು ಏನೋ ಅದು ಅವರ ವಾಣಿ ಕೇಳಿ ಹಿಂದಕಿನಲ್ಲಿ ಆಶ್ರಮ ಇದ್ದು ಅಲ್ಲಿ ಹೋಗಿ ನಾವು ಕಲಿತಿದ್ವಿ. ಈಗ ಕಲಿಸ್ತೀನಿ ಅನ್ನೋ ಗುರುಗಳು ಇದ್ದಾಗ ನಾವು ಕಲಿಬೇಕನ್ನೋ ಆ ಶಿಷ್ಯರ ಇಲ್ಲ. ಇದು ನನಗೆ ಭಾಳ ದುಃಖ ಆಗುತ್ತೆ. ಅದಕ್ಕೆ ಎಲ್ಲರೂ ನಾನು ಕೂಡ ನನಗೆ ಇಲ್ಲಿ 6 ತಿಂಗಳಾತು ನಾನು ಇಲ್ಲೇ ಈ ಆಶ್ರಮದ ಒಂದು ಸಂಪರ್ಕ ಒಂದು ಇಲ್ಲಿ ನಿಸರ್ಗ ಇದನ್ನ ಸೃಷ್ಟಿ ಸೌಂದರ್ಯವನ್ನು ನೋಡಿ ನಾನು ಭಾಳ ಗುರೂಜಿ ಬಗ್ಗೆ ನಾನು ಅಪಾರವಾದ ಒಂದು ಭಕ್ತಿ ಇಟ್ಟು ಇನ್ನೂ ಅವ್ರ ಬಾಯಿಂದ ಇನ್ನೂ ಏನು ಮುತ್ತು ಉದುರ್ತಾವೋ ಅವನ್ನ ಕೇಳಬೇಕನ್ನೋ ಒಂದು ಆಸಕ್ತಿ ಇರ್ತೈತಿ. ಆದರೆ ವೇಳೆ ಒಂದು ಅಲ್ಲಿಗೆ ಮೊಟಕುಗೊಳಿಸ್ತೈತಿ. ಅಜ್ಜಾರು ವೇಳೆಗೆ ಬಹಳ ಮಹತ್ವ ಕೊಡ್ತಾರ. ಅವರು ಹೇಗೆ ವೇಳೆಗೆ ಮಹತ್ವ ಕೊಡ್ತಾರ, ನಾವು ಕೂಡ ವೇಳೆಗೆ ಮಹತ್ವ ಕೊಟ್ಟು ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಕತಿ, ನಮ್ಗೆ ಒಳ್ಳೇದಾಕತಿ. ನಾವು ಯಾವಾಗ ವೇಳೆಗೆ ಮಹತ್ವ ಕೊಡಂಗಿಲ್ಲ, ನಮ್ಮದು ಒಳ್ಳೇದಾಗೋದಿಲ್ಲ. ಗುರುಗಳು ಹೇಳಿದ್ದು ನಮ್ಗೆ ಅದು ಏನು ಸಾರ್ಥಕತೆ ಆಗೋದಿಲ್ಲ. ದಯಮಾಡಿ 6ಕ್ಕೆ ನಮ್ಮ ಬಾಯಿಂದನೇ ಕೇಳ್ಕೊಂಡ್ರು ವಾದ ಇರುವಾಗ ನೀವು ಯಾವಾಗ ಟೈಮ್ ಇದ್ರಪ್ಪ ಆ ಟೈಮಿಗೆ ಬರ್ರಿ ಅಂದರು. 6 ಗಂಟೆಗಂತ ನಾವೇ ನಿರ್ಧಾರ ಮಾಡಿಕೊಂಡು ಗುರೂಜಿಗೆ ಹೇಳಿದ್ವಿ. 6 ಗಂಟೆ ಅಂದ್ರೆ 6 ಗಂಟೆಗೆ ಒಬ್ಬರು ಇಲ್ಲಿ ಬೇಕು ಅಂತ ನಿಮ್ಮಲ್ಲಿ ಅಪಾರವಾದ ಜ್ಞಾನದೆ. ಆ ಅಪಾರವಾದ ಜ್ಞಾನವನ್ನು ನಾವು ಪಡ್ಕೊಂಡು ನಾವು ಪುನೀತರಾಗಬೇಕು. ಇದು ನಿಮ್ಮ 73 ವಯಸ್ಸು ಆದರೂ ಕೂಡ ಇದು ಈ ವಿದ್ಯೆ 65 ಮಂದಿಗೆ ನೀವು ವಿದ್ಯೆಯನ್ನು ಕಲಿಸಿದ್ರು ಕೂಡ ಕೇವಲ 5 ಮಂದಿ ಮಾತ್ರ ಅದನ್ನ ಸಾಧನೆ ಮಾಡಿ ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾರ. 60 ಮಂದಿನೂ ಕೂಡ ನೀವು ಹೇಳಿದ್ದೆಲ್ಲ ನಿರುಪಯುಕ್ತ ಆಗಿ ಹೋಗ್ಬಿಡುತ್ತೆ. ಖಂಡಿತ ನಮ್ಗೆ ಒಳ್ಳೇದಾಗತ್ತ. ನಾವು ಎಲ್ಲರೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾನು ಕೂಡ ಇನ್ನ ನಮ್ಮ ಆಜುಬಾದವರಿದ್ರು ಅಲ್ಲಿ ನಾನು ಹೇಳ್ತೀನಿ ರೀ. ಯಾಕಂದ್ರೆ.